ಮಗ್ಗಿ ಅಂದ್ರೆ ಕೆಲವರಿಗೆ ಅದೆಷ್ಟು ಕಷ್ಟ ಅಂದ್ರೆ ಎಷ್ಟು ಪ್ರಾಕ್ಟೀಸ್ ಮಾಡಿದ್ರು, ಬೈ ಹಾರ್ಟ್ ಮಾಡಿದ್ರೂ ಸಹ ನೆನಪಿರೋದಿಲ್ಲ. ಹೇಳುವಾಗ ತಡವರಿಸ್ತಾರೆ. ಯಾರಿಗೆಲ್ಲ ಹೀಗೆ ಮಗ್ಗಿ ಕಷ್ಟ ಆಗುತ್ತೋ ಅಂಥವರಿಗೆ ಒಂದು ರೀತಿ ಗೇಮ್ ಥ್ರೂ ಪ್ರಾಕ್ಟೀಸ್ ಮೂಲಕ ಮಗ್ಗಿಗಳನ್ನ ಸುಲಭವಾಗಿ ನೆನಪಿಟ್ಟುಕೊಳ್ಳಿಕ್ಕೆ ಒಂದಷ್ಟು ಮೆಥಡ್ಗಳಿವೆ. ಅವುಗಳ ಸರಣಿಯನ್ನ ಈ ವಿಡಿಯೋ ಮೂಲಕ ಶುರು ಮಾಡಬೇಕು ಅಂತಿದ್ದೇನೆ. ಮೊದಲನೆಯದಾಗಿ ಎರಡರ ಮಗ್ಗಿ Table of two ಅನ್ನ ಸುಲಭವಾಗಿ ಆಟದ ರೀತಿಯಲ್ಲಿ ಹೇಗೆ ಬರೀತಾ ನೆನಪಿಟ್ಕೊಳ್ಬಹುದು ಅನ್ನೋದನ್ನ ಇಲ್ಲಿ ನೋಡೋಣ. ಇಲ್ಲಿ ಅಂದ್ರೆ ಚೌಕಗಳಿರುವ ಟೇಬಲ್ ಅನ್ನ ಗಮನಿಸಿ.
Ten squares.
ನಿಮಗೆ ಸರಿ ಸಂಖ್ಯೆಗಳು ಗೊತ್ತಲ್ವಾ, ಸಿಂಗಲ್ ಡಿಜಿಟ್ ಈವನ್ ನಂಬರ್ಸ್, ಅವುಗಳನ್ನ ಮೊದಲ ಸಾಲಿನಲ್ಲಿ ಫಿಲ್ ಮಾಡೋಣ. ಎರಡು, ನಾಲ್ಕು, ಆರು, ಎಂಟು ಮತ್ತು ಝೀರೋ. ಒಂದು ಅಂಕಿಯ ಸರಿ ಸಂಖ್ಯೆಗಳಿರೋದೇ ಐದು. ಹಾಗಾಗಿ ಇದೇ ಅಂಕಿಗಳನ್ನ ಮತ್ತೆ ಎರಡನೇ ಸಾಲಿನ ಚೌಕಗಳಲ್ಲಿ ತುಂಬೋಣ. ಎರಡು, ನಾಲ್ಕು, ಆರು, ಎಂಟು ಮತ್ತು ಝೀರೋ. ಓಕೆ, ಈಗ ಮೊದಲ ಸಾಲಿನಲ್ಲಿ ಎಲ್ಲ ಅಂಕಿಗಳ ಹಿಂದೆ ಸೊನ್ನೆಯನ್ನ ಸೇರಿಸ್ತಾ ಹೋಗೋಣ. ಸೊನ್ನೆ, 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 ಸೊನ್ನೆ. ಆದರೆ ಕೊನೆಯ ಅಂಕಿಗೆ ಮಾತ್ರ ಒಂದನ್ನು ಸೇರಿಸೋಣ, ಇಲ್ಲ ಅಂದ್ರೆ ಅದಕ್ಕೆ ಬೆಲೆ ಇರೋದಿಲ್ಲ. ಅದೇ ರೀತಿ ಎರಡನೇ ಸಾಲಿನಲ್ಲಿರುವ ಅಂಕಿಗಳ ಹಿಂದೆ ಒಂದನ್ನು ಸೇರಿಸ್ತಾ ಹೋಗೋಣ. ಒಂದು, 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 ಒಂದು. ಆದರೆ ಕೊನೆಯ ಅಂಕಿಗೆ ಮಾತ್ರ ಎರಡನ್ನ ಸೇರಿಸೋಣ. ಈಗ ಬಾಕ್ಸ್ ಫಿಲ್ಲಿಂಗ್ ಮುಗೀತು. ಮಗ್ಗಿ ಬರೆಯುವ ವಿಧಾನ ನಿಮಗೆ ಗೊತ್ತಿದೆ. ಪಕ್ಕದಲ್ಲಿರುವ ಮಗ್ಗಿ ಕಾಲಂ ನೋಡಿ. ಈಗ ಎರಡರ ಮಗ್ಗಿಗಳನ್ನ ಈ ಬಾಕ್ಸ್ಗಳಿಂದ ತೆಗೆದುಕೊಂಡು ತುಂಬ್ತಾ ಹೋಗೋಣ. ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು, ಎರಡು ಮೂರ್ಲೆ ಆರು, ಎರಡು ನಾಲ್ಕಲೆ ಎಂಟು, ಎರಡು ಐದ್ಲೆ ಹತ್ತು, ಎರಡು ಆರ್ಲೆ ಹನ್ನೆರಡು, ಎರಡು ಏಳ್ಲೆ ಹದಿನಾಲ್ಕು, ಎರಡು ಎಂಟ್ಲೆ ಹದಿನಾರು, ಎರಡು ಒಂಬತ್ಲೆ ಹದಿನೆಂಟು, ಎರಡು ಹತ್ಲೆ ಇಪ್ಪತ್ತು. ನೋಡಿ, ಎರಡರ ಮಗ್ಗಿಯ ಕೋಷ್ಟಕ ತಯಾರಾಯಿತು. ಇಲ್ಲಿ ಎರಡರ ಮಗ್ಗಿ ಬರೆಯಲಿಕ್ಕೆ ಏನಾದರೂ ಕಷ್ಟಪಟ್ವಾ, ಬೈಹಾರ್ಟ್ ಮಾಡಿದ್ವಾ? ಏನೂ ಇಲ್ಲ ಅಲ್ವಾ? ನೀವು ಸಹ ಇದನ್ನ ಪ್ರಾಕ್ಟೀಸ್ ಮಾಡಿ. ಯಾರಿಗೆಲ್ಲ ಬಿಗಿನರ್ಸ್ಗೆ ಎರಡರ ಮಗ್ಗಿ ಇನ್ನೂ ಕಷ್ಟವಾಗ್ತಿದೆಯೋ ಅವರಿಗೆ ಹೀಗೆ ಕಲಿಸಬಹುದು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಗ್ಗಿಯನ್ನ ಹೇಗೆ ಸರಳವಾಗಿ ಕಲಿಯೋದು ಅನ್ನೋದನ್ನ ನೋಡೋಣಂತೆ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ನಮಸ್ಕಾರ.